ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ inform huduga ಚಾನಲ್. ಇವತ್ತು ನಾನು ನಿಮಗೆ ಏನು ತಿಳ್ಸಕ್ಕೆ ಬರ್ತೀನಿ ಅಂದರೆ, ಈಗಾಗಲೇ ಮೊನ್ನೆ ನಿಮಗೆ ಗೊತ್ತಿರ್ಬೋದು, ಟ್ವೆಲ್ತ್ ರಿಸಲ್ಟ್ ಬಂತು. ಅದರಲ್ಲಿ ಕೆಲವರಿಗೆ ಅತಿ ಹೆಚ್ಚು ಮಾರ್ಕ್ಸ್ ಬಂದಿರ್ಬೋದು, ಕೆಲವರಿಗೆ ಅತಿ ಕಡಿಮೆ ಮಾರ್ಕ್ಸ್ ಬಂದಿರ್ಬೋದು. ಆದರೆ ಈ ಮಾರ್ಕ್ಸ್ ಯಾವತ್ತೂ ಸಹ ನಿಮಗೆ ಅಡ್ಡ ಬರೋದಿಲ್ಲ. ಇವನ್ ನೀವು ಯಾವುದಾದ್ರೂ ಕಾಂಪಿಟೇಟಿವ್ ಕಾಂಪಿಟೇಟಿವ್ ಎಕ್ಸಾಮ್ಗೂ ಸಹ ಹೋದರೂ ಸಹ ನಿಮಗೆ ಈಗ ನೀವೇನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರೀತೀರ ಮಾರ್ಕ್ಸ್ ಅದಷ್ಟೇ ಕೌಂಟ್ ಆಗೋದ್ರಿಂದ ನೀವು ಇದ್ರಿಗೆ ಹೆಚ್ಚು ತಲೆ ಕೆಡಿಸ್ಕೋಬೇಡಿ. ಹೆಚ್ಚಿನ ಮಾರ್ಕ್ಸ್ ತೆಗೆದರೂ ಮುಂದೆ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಕೋಬೇಕು ಅನ್ನೋದ್ರ ಕಡೆ ಗಮನವಹಿಸಿ. ಈಗ ಕಡಿಮೆ ತೆಗ್ದಿರೋರು ನೀವು ಮುಂದಕ್ಕೆ ಇನ್ನು ಯಾವ ರೀತಿ ಕ್ರಿಯೇಟಿವಿಟಿ ಇದ್ದೀರಾ, ನಿಮ್ಮ ಮೈಂಡಲ್ಲಿ ಏನಿದೆ ಅದ್ರ ಕಡೆ ಗಮನವಹಿಸಿ. ನೀವು ಟ್ವೆಲ್ತ್ ಆದಮೇಲೆ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಇಂಜಿನಿಯರಿಂಗು, ಡಿಗ್ರಿ, ಡಿಪ್ಲೊಮೊ ಹೋಗ್ತಾರೆ. ಎಲ್ಲರೂ ಅದರಲ್ಲೇ ಹೋಗೋದ್ರಿಂದ ತುಂಬ ಅಷ್ಟು ನಿರುದ್ಯೋಗ ಉಂಟಾಗ್ತಾಯಿದೆ ಫ್ರೆಂಡ್ಸ್. ಅಂದರೆ ಎಲ್ಲ ಒಂದು ಲಕ್ಷ ಜನ ಡಿಗ್ರಿಗೆ ಸೇರೋದು, ಡಿಪ್ಲೊಮೊಗೆ ಸೇರೋದು, ಎಲ್ಲ ಸೈನ್ಸ್ ಮಾಡಿದ ತಕ್ಷಣ ನಾನು ಡಾಕ್ಟ್ರ್ ಸಿ ಇ ಟಿ ಬರೆಯೋದು, ನೀಟ್ ಬರೆಯೋದು, ಹಾಗೆ ಇಂಜಿನಿಯರಿಂಗ್ ಮಾಡೋದು. ಇದರಿಂದ ನಿರುದ್ಯೋಗ ಉಂಟಾಗ್ತಾ ಇದೆ ನಮ್ಮ ದೇಶದಲ್ಲಿ. ಅತಿ ಹೆಚ್ಚು ನಿರುದ್ಯೋಗ ಆಗ್ತಾ ಇದೆ. ಯಾಕೆಂದರೆ ಎಲ್ಲರಿಗೂ ಸಹ ವಿದ್ಯೆ ಸಿಗ್ತಾ ಇದೆ, ಹಾಗೆ ಎಲ್ಲರೂ ಸಹ ವಿದ್ಯೆಗೋಸ್ಕರ ಫೈಟ್ ಮಾಡಿ ತಗೊತಾ ಇದ್ದಾರೆ. ಇದು ರೈಟ್ ಟು ಎಜುಕೇಷನ್ ಆಗಿರೋದ್ರಿಂದ, ಫಂಡಮೆಂಟಲ್ ರೈಟ್ಸಲ್ಲಿರೋದ್ರಿಂದ ಆರರಿಂದ ಹದಿನಾಲ್ಕು ವರ್ಷದವರೆಗೂ ಸಿಗ್ತಾ ಇದೆ. ಹಾಗೆ ಪೇರೆಂಟ್ಸ್ಗಳು ಸಹ ಈಗ ಎಲ್ಲರಿಗೂ ಸಿಗೋ ಥರ ಮಾಡ್ತಾ ಇದ್ದಾರೆ. ಆದರೆ ನಾನೀಗ ಏನು ತಿಳ್ಸಕ್ಕೆ ಬಂದೀನಿ ಅಂದರೆ, ನೀವು ಟ್ವೆಲ್ತ್ ಪಾಸ್ ಆದ ತಕ್ಷಣ ನೀವೇನು ಉತ್ತಮವಾಗಿ ಬೇಗ ಅತಿ ವೇಗವಾಗಿ ನೀವು ಓದ್ಬೋದು, ಹಾಗೆ ಕೆಲಸವನ್ನು ಗಿಟ್ಟಿಸ್ಕೋಬೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದನ್ನು ಮಾಡಿದ ತಕ್ಷಣ ನೀವು ಇದು ಮಾಡಿ ನಿಮಗೆಲ್ಲರೂ ಒಂದು ಕೆಲಸ ಸಿಕ್ಕಿದ್ರೆ ಹಣಕಾಸಿನಲ್ಲಿ ನೀವು ಒಂದು ಸ್ವಲ್ಪ ಪ್ರಗತಿ ಆದರೆ ನೀವು ಡಿಗ್ರಿಗೂ ಸಹ ಡಿಸ್ಟೆನ್ಸ್ ಎಜುಕೇಷನಲ್ಲಿ ಸೇರ್ಕೊಂಡು ಡಿಗ್ರಿನೂ ಸಹ ಮುಗಿಸ್ಬೋದು. ಹಾಗೆ ಇದರೂ ಸಹ ನಿಮಗೆ ಇದು ಸಹ ಸಿಗ್ತಾ ಇರುತ್ತೆ, ಸ್ಯಾಲ್ರಿನೂ ಸಿಗ್ತಾ ಇರುತ್ತೆ. ಇದರಿಂದ ನಿಮಗೆ ಪ್ರಯೋಜನವೂ ಸಹ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಐಡಿಯಾನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಆರು ಕೋರ್ಸು ನಿಮಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈ ಆರು ಕೋರ್ಸಲ್ಲಿ ನೀವು ಒಂದು ಮಾಡಿದ್ರು, ಒಂದು ಕೋರ್ಸ್ ಮಾಡಿದ್ರು ಸಹ, ಕೋರ್ಸಲ್ಲ ಇದು ಡಿಗ್ರಿ ಥರನೇ, ಅದನ್ನು ಮಾಡಿದರೂ ಸಹ ನಿಮಗೆ ಒಳ್ಳೆ ಪ್ರಾಫಿಟ್ಟು ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಮುಂದೆ ಹೋಗೋಣ. ಒಂದು ನಿಮಿಷ ಫ್ರೆಂಡ್ಸ್, ನೀವಿನ್ನು ಶೇರ್ ಮಾಡಿಲ್ಲ ಅಂದರೆ ಪ್ಲೀಸ್ ಶೇರ್ ಮಾಡಿ. ನಾನು ಹೇಳೋದು ಮರ್ತರೂ ಸಹ ನೀವು ಶೇರ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಯಾಕೆಂದರೆ ಇದೇ ಥರ ನಿಮ್ಮ ಸ್ನೇಹಿತರಿಗೂ ಸಹ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ನೀವು ಸಹ ಸ್ನೇಹಿತರನ್ನು ಸಹ ಕರ್ಕೊಂಡೋಗಿ ನೀವು ಎಜುಕೇಷನ್ ಮಾಡ್ಬೋದು.
ಆದ್ದರಿಂದ ದಯವಿಟ್ಟು ಪ್ಲೀಸ್ ಶೇರ್ ಮಾಡಿ ಫ್ರೆಂಡ್ಸ್. ನೀವು ಈ ಆರು ಕೋರ್ಸ್ನ ಬೇ ಮಾಡೋದ್ರಿಂದ ನಿಮಗೆ ಕೆಲಸ ಮಾಡೋದ್ರ ಜೊತೆಗೆ ಒಳ್ಳೆಯ ಸಂಬಳನೂ ಸಹ ಸಿಗುತ್ತೆ ಫ್ರೆಂಡ್ಸ್. ಈಗ ಏನಂತಾರೆ ಅಂದರೆ ಮನೆ ಹಿರಿಯರು ನಿಮಗೆ ಡಾಕ್ಟರ್, ಇಂಜಿನಿಯರ್, ಟೀಚರ್ ಅಥವಾ ಇನ್ನಿತರ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿರಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕಾಂಪಿಟೇಷನ್ ಹೆಚ್ಚಿರೋದ್ರಿಂದ ನಿಮಗೆ ಅದಕ್ಕೆ ತುಂಬ ಸಮಯವೂ ಸಹ ಆಗುತ್ತೆ ಫ್ರೆಂಡ್ಸ್. ಇದನ್ನು ಮಾಡೋದ್ರಿಂದ ನಿಮಗೆ ಬೇಗ ನಿಮಗೆ ಒಂದು ಕೆಲಸನೂ ಸಹ ಸಿಗುತ್ತೆ, ಸಂಬಳನೂ ಬರುತ್ತೆ. ಆಗ ನೀವು ಯಾವ್ದಾದ್ರು ನಿಮಗೆ ಇಷ್ಟವಾದ ಕೆಲಸಕ್ಕೆ ನೀವು ಓದ್ಕೋಬೋದು, ಅದ್ರ ಬಗ್ಗೆ ಪ್ರಿಪ್ರೇಷನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಕೋರ್ಸ್ನ ಮಾಡಿದರೆ ನಿಮಗೆ ಒಳ್ಳೆಯದು ಫ್ರೆಂಡ್ಸ್. ಈಗ ಮೊದಲನೇದು ಯಾವ ಕೋರ್ಸು ಅಂತೇಳಿ ಅದು ಯಾವುದು ಅಂತೇಳಂದರೆ ಪೆಟ್ರೋಲಿಯಂ ಇಂಜಿನಿಯರಿಂಗ್ ಫ್ರೆಂಡ್ಸ್. ಇದು ನಿಮ್ಗೆ ಒಳ್ಳೆ ಸಂಬಳ ಕೊಡೋದ್ರ ಜೊತೆಗೆ ನೀವು ದೇಶ ವಿದೇಶಗಳಲ್ಲೂ ಸಹ ಕೆಲಸ ಮಾಡ್ಬೋದು. ವಿದೇಶಗಳಲ್ಲಿ ಕೆಲಸ ಮಾಡಬೇಕು ಅಂತೇಳಂದರೆ ಇದು ಸಹ ಒಂದು ಬೆಸ್ಟ್ ಕೋರ್ಸ್ ಆಗುತ್ತೆ ಫ್ರೆಂಡ್ಸ್. ನೀವು ಹನ್ನೆರಡನೇ ತರಗತಿಯಲ್ಲಿ ಮ್ಯಾಥ್ಸ್ ತಗೊಂಡಿದ್ದರೆ ಮತ್ತು ಇಂಜಿನಿಯರಿಂಗ್ ಆಗಬೇಕಂತಿದ್ರೆ ಬಿ ಟೆಕ್ ಮಾಡ್ಬೋದು ಫ್ರೆಂಡ್ಸ್. ಆದರೆ ಬೇಗ ಕೆಲಸ ಬೇಕು ಅಂದರೆ ಪೆಟ್ರೋಲಿಯಂ ಇಂಜಿನಿಯರಿಂಗ್ ಇದು ಒಂದು ಬೆಸ್ಟ್ ಆಯ್ಕೆ ಆಗಿರುತ್ತೆ ಫ್ರೆಂಡ್ಸ್. ಈ ಫೀಲ್ಡ್ನಲ್ಲಿ ಕೆಲಸ ಮಾಡಿದರೆ ನಿಮಗೆ ಇಂಡಿಯಾದಲ್ಲಿ ಮಾತ್ರ ಅಲ್ಲ ಫ್ರೆಂಡ್ಸ್, ವಿದೇಶಗಳಲ್ಲೂ ಕೂಡ ಒಳ್ಳೆ ಪ್ಯಾಕೇಜ್ ಕೂಡ ಸಿಗ್ಬೋದು. ವಿದೇಶಗಳಲ್ಲಿ ಸ್ಟಾರ್ಟಿಂಗಾಗಿ ವರ್ಷಕ್ಕೆ ಹದಿನೈದು ಲಕ್ಷ ರೂಪಾಯಿ ತನಕನೂ ಸಹ ನೀವು ಸಂಬಳನ ಪಡ್ಕೋಬೋದು ಫ್ರೆಂಡ್ಸ್. ಈಗ ನಿಮಗೆ ಎರಡನೇದು ಯಾವುದು ಅಂತೇಳಂದರೆ ಮರೀನ್ ಇಂಜಿನಿಯರಿಂಗ್, ಸಮುದ್ರದಲ್ಲಿ ಗೋಲ್ಡನ್ ಕೆರಿಯರ್ ಅಂತೇಳಿ ಫ್ರೆಂಡ್ಸ್. ಇದು ನಿಮಗೆ ಹಡಗುಗಳಲ್ಲಿ ಮತ್ತು ಸಮುದ್ರಗಳಲ್ಲಿ ಸಂಬಂಧಪಟ್ಟ ಟೆಕ್ನಾಲಜಿಯಲ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಮರೀಜಿ ಮರೀನ್ ಇಂಜಿನಿಯರಿಂಗ್ ಇದು ಒಂದು ಬೆಸ್ಟ್ ಆಯ್ಕೆ ಆಗಿರುತ್ತೆ ಫ್ರೆಂಡ್ಸ್. ಮರೀನ್ ಇಂಜಿನಿಯರಿಂಗ್ ಕೋರ್ಸ್ ಆದಮೇಲೆ ನೀವು ನೇವಿ, ಶಿಪ್ ಡಿಸೈನಿಂಗ್ ಮತ್ತು ಸಮುದ್ರ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು ಫ್ರೆಂಡ್ಸ್. ಇದರಲ್ಲಿ ಸ್ಟಾರ್ಟಿಂಗ್ ಪ್ಯಾಕೇಜ್ ಕೂಡ ನಿಮಗೆ ಐದರಿಂದ ಹತ್ತು ಲಕ್ಷದವರೆಗೂ ಸಹ ಸಿಗುತ್ತೆ ಫ್ರೆಂಡ್ಸ್. ಈಗ ನಿಮಗೆ ಮೂರನೇದು ಯಾವುದು ಅಂದರೆ genetic engineering research and strong career ಅಂತೇಳಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಸೈನ್ಸ್ ಮತ್ತು ಇನೋವೇಷನ್ನಲ್ಲಿ ಇಂಟ್ರೆಸ್ಟಿಂಗ್ ಇದ್ದರೆ ಜೆನೆಟಿಕ್ ಇಂಜಿನಿಯರಿಂಗ್ ಒಂದು ಬೆಸ್ಟ್ ಕೆರಿಯರ್ ಆಗ್ತದೆ ಫ್ರೆಂಡ್ಸ್. ಈ ಕೋರ್ಸ್ ಆದಮೇಲೆ ನೀವು ರಿಸರ್ಚ್ ಸೈಂಟಿಸ್ಟ್ ಅಥವಾ ಜೆನೆಟಿಕ್ ಇಂಜಿನಿಯರ್ ಸಹ ಆಗ್ಬೋದು. ಬಯೋಟೆಕ್ನಾಲಜಿ ಇಂಡಸ್ಟ್ರಿಯಲ್ಲಿ ಒಳ್ಳೆ ಪ್ಯಾಕೇಜ್ ಕೂಡ ಪಡಿಬೋದು ಫ್ರೆಂಡ್ಸ್. ಇದು ಸಹ ಸ್ಟಾರ್ಟಿಂಗ್ ಐದರಿಂದ ಹತ್ತು ಲಕ್ಷ ರೂಪಾಯಿ ತನಕ ಸಿಗುತ್ತೆ. ಇದು ಸಹ ನಿಮಗೆ ಕೆರಿಯರ್ನ ಒಂದು ರೂಪಿಸ್ಕೊಳ್ಳೋಕ್ಕೆ ಒಳ್ಳೆ ಕೋರ್ಸ್ ಸಹ ಆಗಿದೆ ಫ್ರೆಂಡ್ಸ್. ಈಗ ಮೂರನೇ ಕೋರ್ಸ್ ಬಂದುಬಿಟ್ಟು B M L T, medical lab technology. Health ಸೆಕ್ಟರ್ನಲ್ಲಿ ನಿಮಗೆ ಬೇಗ ಕೆಲಸನೂ ಸಹ ಸ ಪಡ್ಕೋಬೋದು ಫ್ರೆಂಡ್ಸ್. ನೀವು ಸೈನ್ಸ್ ಸ್ಟ್ರೀಮ್ನಲ್ಲಿದ್ದರೆ, ಮೆಡಿಕಲ್ ಫೀಲ್ಡ್ಗೆ ಹೋಗಬೇಕು ಅಂದ್ಕೊಂಡಿದ್ರೆ ನೀವು ಇದನ್ನು ಸಹ ಮಾಡ್ಬೋದು ಫ್ರೆಂಡ್ಸ್. ಆದರೆ ಇಲ್ಲಿ ಜಾಸ್ತಿ ಓದೋದು ಬೇಡ ಅಂದರೆ B M L T, bachelor of medical lab technology ಒಂದು ಒಳ್ಳೆಯ ಆಯ್ಕೆ ಆಗುತ್ತೆ ಫ್ರೆಂಡ್ಸ್. ಈ ಕೋರ್ಸ್ ಆದಮೇಲೆ ನೀವು ಪ್ಯಾಥಾಲಜಿಸ್ಟ್ ಅಥವಾ ಲ್ಯಾಬ್ ಟೆಕ್ನಿಷಿಯನ್ ಸಹ ಆಗ್ಬೋದು. ನೀವೇ ಸಹ ಸ್ವಂತವಾಗಿ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಒಂದು ಲ್ಯಾಬ್ನು ಸಹ ಇಟ್ಕೊಂಡು ಸ್ವಂತ ದುಡಿಮೆಯಲ್ಲಿ ನೀವು ಮಾಡ್ಬೋದು ಫ್ರೆಂಡ್ಸ್. ಇದು ಸಹ ನಿಮಗೆ ಸ್ಟಾರ್ಟಿಂಗು ನಾಲ್ಕು ಲಕ್ಷ, ಐದು ಲಕ್ಷದವರೆಗೂ ಸಹ ಸ್ಯಾಲ್ರಿ ಸಿಗುತ್ತೆ. ಆದರೆ ನೀವು ಇದನ್ನು ಸ್ವಂತವಾಗಿ ಇಟ್ಕೊಂಡ್ರೆ ನೀವೇ ಹಳ್ಳಿ ಮನೆಯಲ್ಲಿ ನೀವು ಒಂದು ಇಟ್ಕೊಂಡ್ರು ಸಹ ಇದರಲ್ಲಿ ಜೀವನ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ಒಳ್ಳೆಯ ಲಾಭನೂ ಕೂಡ ಸಿಗುತ್ತೆ. ಇದನ್ನು ನಾನು ಹತ್ರದಲ್ಲಿ ನೋಡಿದ್ರಿಂದ ಇದು ಒಂದು ಒಳ್ಳೆ ಬೆಸ್ಟ್ ಆಯ್ಕೆ ಆಗುತ್ತೆ ಫ್ರೆಂಡ್ಸ್. ನೀವು ಇದನ್ನು ರೆಕಮೆಂಡ್ ಕೂಡ ಮಾಡ್ಬೋದು. ಈಗ ನಾಲ್ಕನೇ ಕೋರ್ಸ್ ಬಂದುಬಿಟ್ಟು B M T, sorry friends, B C T physiotherapy. ಇದು ಬೇಗ ಬೆಳೆಯೋ ಪ್ರೊಫೆಷನ್ ಕೂಡ ಆಗುತ್ತೆ. ಈಗಿನ ಕಾಲದಲ್ಲಿ ಫಿಸಿಯೋಥೆರಪಿ ಕ್ಷೇತ್ರಕ್ಕೆ ಬೇಗ ಬೆಳೀತಾ ಇದೆ. ಹಾಗೆ ನಿಮಗೆ ಒಳ್ಳೆಯ ಸಂಬಳ, ಒಳ್ಳೆಯ ಜೀವನ, ನೀವು ಎಲ್ಲಿ ಬೇಕಾದರೂ ಹೋಗಿ ಜೀವನ ಕಟ್ಕೋಬೋದು ಅಂಥ ಕೋರ್ಸ್ ಸಹ ಇದಾಗಿದೆ ಫ್ರೆಂಡ್ಸ್. ನೀವು ಹನ್ನೆರಡನೇ ತರಗತಿ ಮುಗಿದ ತಕ್ಷಣ ಬೇಗ ಕೆರಿಯರ್ ಸ್ಟಾರ್ಟ್ ಮಾಡಬೇಕು ಅಂದರೆ ಇದು ಬ್ಯಾಚುಲರ್ ಆಫ್ ಫಿಸಿಯೋಥೆರಪಿ ಅಂದರೆ ಬಿ ಪಿ ಟಿ, ಇದು ನಿಮಗೆ ಒಳ್ಳೆಯ ಒಂದು ಪ್ರೊಫೆಷನಲ್ ಕೋರ್ಸ್ ಆಗುತ್ತೆ ಫ್ರೆಂಡ್ಸ್. ಇದಾದ ನಂತರ ನೀವು ದೊಡ್ಡ ಹಾಸ್ಪಿಟಲ್ನಲ್ಲಿ ಫಿಸಿಯೋಥೆರಪಿಸ್ಟ್ ಅಥವಾ ರಿಹ್ಯಾಬಿಲಿಟೇಷನ್ ಸ್ಪೆಷಲಿಸ್ಟ್ ಸಹ ಆಗ್ಬೋದು. ಇಲ್ಲಿ ಇಲ್ಲಿ ನಿಮಗೆ ಆರು ಲಕ್ಷದ ತನಕನೂ ಸಹ ಪ್ಯಾಕೇಜ್ ಸಿಗುತ್ತೆ ಫ್ರೆಂಡ್ಸ್. ಇದು ಡಿಪೆಂಡೆಂಟ್ ನೀವು ಯಾವುದು ಹಾಸ್ಪಿಟಲ್ ತಗೊಂಡಿರ್ತೀರ, ಹಾಗೆ ಎಲ್ಲಿ ಜಾಬ್ ತೊಗೊಂಡಿರ್ತೀರ ಅದ್ರ ಮೇಲೆ ಹೋಗುತ್ತೆ ಫ್ರೆಂಡ್ಸ್. ಹಾಗೆ ನಿಮ್ಮ ಟ್ಯಾಲೆಂಟ್ ಮೇಲೂ ಸಹ ಹೋಗುತ್ತೆ. ಇನ್ನು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂದರೆ ಸಿ ಎಮ್ ಎ ಕಾಮರ್ಸ್ ಸ್ಟೂಡೆಂಟ್ಸ್ಗೆ ಇದು ಬೆಸ್ಟ್ ಆಯ್ಕೆ ಆಗುತ್ತೆ ಫ್ರೆಂಡ್ಸ್. ನೀವು ಕಾಮರ್ಸ್ ಸ್ಟ್ರೀಮ್ನಲ್ಲಿದ್ದರೆ ಸಿ ಎ ಅಥವಾ ಸಿ ಎಸ್ ಆಗಬೇಕು ಅಂತಂದರೆ ಜಾಸ್ತಿ ಟೈಮ್ ತಗೊಳ್ಳೋದು ಬೇಡ ಅಂದರೆ C M A cost and management accountancy ಇದು ಒಂದು ಒಳ್ಳೆಯ ಆಯ್ಕೆ ಆಗುತ್ತೆ ಫ್ರೆಂಡ್ಸ್. ನೀವು ಯಾವುದಾದ್ರೂ ಕಂಪ್ನಿಲೂ ಸಹ ಇದನ್ನು ಕೆಲಸ ಮಾಡ್ಬೋದು. ಈ ಕೋರ್ಸ್ ಆದಮೇಲೆ ನಿಮಗೆ ನೀವು ಫೈನಾನ್ಸು, ಟ್ಯಾಕ್ಸ್ ಕೌನ್ಸಿಲಿಂಗು ಮತ್ತು ಅಕೌಂಟಿಂಗು ಇದರಲ್ಲೆಲ್ಲ ಕೆಲಸ ಮಾಡ್ಬೋದು. ಹಾಗೆ ನಿಮಗೆ ಸ್ಟಾರ್ಟಿಂಗ್ ಪ್ಯಾಕೇಜು ನಾಲ್ಕು ಲಕ್ಷದಿಂದ ಸ್ಟಾರ್ಟಾಗಿ ಹನ್ನೆರಡು ಲಕ್ಷದ ತನಕ ಸಹ ಸಿಗುತ್ತೆ ಫ್ರೆಂಡ್ಸ್. ಆದ್ದರಿಂದ ನಿಮಗೆ ಇದು ಒಂದು ಸಹ ಉತ್ತಮ ಆಯ್ಕೆ ಆಗ್ಬೋದು ಫ್ರೆಂಡ್ಸ್. ಹಾಗೆ ನೀವು ಇನ್ನೂ ಯಾವುದಾದ್ರೂ ಸಹ ಆರು ಕೋರ್ಸ್ ಆದಮೇಲೂ ನಿಮಗೆ ಯಾವುದಾದ್ರೂ ಸಹ ಕೋರ್ಸು ಸಿಕ್ಕಿದರೆ, ಅಂದರೆ ಇದಕ್ಕಿಂತ ಒಳ್ಳೆಯ ಆಯ್ಕೆ ಇದ್ದರೆ ಸಹ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವುದೇ ಡೌಟ್ ಇದ್ದರೂ ಸಹ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಗ ನಾನು ಇದ್ರ ಬಗ್ಗೆ ಒಂದು ವೀಡಿಯೋನ, ಸಂಪೂರ್ಣ ವೀಡಿಯೋನ ಸಹ ಮಾಡ್ತೀನಿ ಫ್ರೆಂಡ್ಸ್.
ಜೊತೆಗೆ ಕೆರಿಯರ್ನು ಸಹ ರೂಪಿಸ್ಕೋಬೋದು.
ಹಾಗೆ ಇದರಲ್ಲಿ ಸಹ ಉತ್ತಮ ಪ್ಯಾ.
ಆದ್ದರಿಂದ ನಿಮಗೆ ಈ ಆರು ಸಹ ಕೋರ್ಸ್ಗಳು ನಿಮಗೆ ಒಂದು ಒಳ್ಳೆ ವ್ಯಾಲ್ಯೂಯಬಲ್ ಕೋರ್ಸ್ ಆಗ್ಬೋದು ಅಂತೇಳಿ ನನ್ನ ಅನಿಸಿಕೆ ಫ್ರೆಂಡ್ಸ್. ಇದಲ್ದಲೆ ನಿಮ್ಗೆ ಯಾವುದಾದ್ರೂ ಕೋರ್ಸ್ ಬಗ್ಗೆ ಡೀಟೇಲ್ಸ್ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ತಿಳ್ಕೊಂಡು ನಿಮಗೆ ಒಂದು ವೀಡಿಯೋವನ್ನು ಸಹ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ನೀವು ಈ ಕೋರ್ಸ್ಗಳನ್ನ ಮಾಡೋದ್ರಿಂದ ನಿಮಗೆ ಬೇಗ ಸಹ ಕೆಲಸ ಸಿಗೋದ್ರ ಜೊತೆಗೆ ನೀವು ಸ್ವಂತವಾಗಿ ದುಡಿಮೆನೂ ಸಹ ಸ್ಟಾರ್ಟ್ ಮಾಡ್ಬೋದು. ಇದರಲ್ಲಿ ನಾನು ಮಾಡಿದ್ರಲ್ಲಿ ಪರ್ಸ್ನಲಾಗಿ ರೆಕಮೆಂಡ್ ಮಾಡೋದು ಯಾವುದು ಅಂತೇಳಂದರೆ ಬಿ ಎಮ್ ಎಲ್ ಟಿ ಅಂತಿದೆಯಲ್ಲ ಫ್ರೆಂಡ್ಸ್, ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿ, ಇದನ್ನು ಸಹ ಇದು ಫ್ರೆಂಡ್ಸ್. ಯಾಕೆ ಅಂತೇಳಂದರೆ ನೀವು ಒಂದು ಹಳ್ಳೀಲಿ ಹೋದರೆ ಆಸ್ಪತ್ರೆ ಮುಂದೆಲೂ ಸಹ ಇದನ್ನು ಲ್ಯಾಬ್ ಮಾಡ್ಕೊಂಡ್ರೆ ನೀವು ಸೊ ದುಡಿಮೆನೂ ಸಹ ಮಾಡ್ಬೋದು. ಇತ್ತೀಚಿನ ದಿನಗಳಲ್ಲಿ ಎಲ್ಲದೂ ಸಹ ಮೆಡಿಕಲ್ನೇ ಡಿಪೆಂಡೆಂಟ್ ಆಗಿರೋದ್ರಿಂದ ನಿಮಗೆ ಉತ್ತಮವಾದ ದುಡಿಮೆನೂ ಸಹ ಆಗುತ್ತೆ. ಹಾಗೆ ಸ್ವಂತವಾಗಿ ನೀವು ಯಾರ ಕೈ ಕೆಳಗೂ ಸಹ ಮಾಡದೆ ನೀವೇ ಮಾಡ್ಬೋದು ಫ್ರೆಂಡ್ಸ್. ಆದ್ದರಿಂದ ಇದು ಒಂದು ಉತ್ತಮ ಆಯ್ಕೆ ಆಗ್ಬೋದು. ಅದು ನಂದು ಪರ್ಸ್ನಲ್ ರೆಕಮೆಂಡೇಷನ್ ಫ್ರೆಂಡ್ಸ್. ಹಾಗೆ ನೀವು ಇದಾದ ನೆಕ್ಸ್ಟ್ ನೀವು ಡಿಗ್ರಿ ಮಾಡೋದಿದ್ದರೆ B C A B C A B A B com ಈ ಥರ ಯಾವುದಾದ್ರೂ ಸಹ ಪದವಿನೂ ಸಹ ಮಾಡ್ಬೋದು ಫ್ರೆಂಡ್ಸ್. ಅದನ್ನು ಸಹ ಮಾಡಿ, ಅದು ಚೆನ್ನಾಗಿದೆ. ಇನ್ನು ಮುಂದಿನ ಜೀವನ ನಿಮ್ಮದು ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Thank you for watching.